ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ರಾಶಿ ಗೊತ್ತಿದ್ರೆ, ಅಥವಾ ನಿಮ್ಮ ಹೆಸರು, ರಾಶಿ, ನಿಮ್ಮ ವಿಳಾಸ ಕಳಿಸ್ರು ಪರವಾಗಿಲ್ಲ, ಸ್ಕ್ರೀನ್ ಮೇಲೆ ಕಾಣಿಸಿರುವಂತ ನಂಬರ್ಗೆ. ನಾಳೆ ದಿವಸ ಸಿಂಹರಾಶಿಯವರ ಸರ್ಪದೋಷಗಳ ಪರಿಹಾರಕ್ಕೆ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಸಿಂಹರಾಶಿಯವರಿಗೆ ವಿಶೇಷವಾಗಿ ಶ್ರಾವಣ ಸೋಮವಾರ ಸಂಪೂರ್ಣ ಅನುಗ್ರಹಕ್ಕೆ ಲಕ್ಷ್ಮೀ ವೆಂಕಟೇಶ್ವರ ಹೋಮ. ನಮ್ಮ ಯಾಗಶಾಲೆಯಲ್ಲಿ ವರ್ಷಕ್ಕೊಮ್ಮೆ ವೆಂಕಟೇಶ್ವರ ಬರ್ತಾ ಇರ್ತಾನೆ ಅಲ್ವಾ? ಸೊ ವೆಂಕಟೇಶ್ವರ ಹೋಮವನ್ನು ನಾಳೆ ದಿವಸ ಮಾಡ್ತಾ ಇದ್ದೇವೆ. ಲಕ್ಷ್ಮೀ ವೆಂಕಟೇಶ್ವರ ಹೋಮವನ್ನ ನಾಳೆ ದಿವಸ ಮಾಡ್ತಾ ಇದ್ದೇವೆ. ಅದ್ರ ಜೊತೆಗೆ ಲಕ್ಷ್ಮೀ ನಾರಾಯಣ ಹೃದಯ ಹೋಮ. ಸಿಂಹರಾಶಿಯವರ ಆರ್ಥಿಕ ಬಾಧೆಗಳು ಪರಿಹಾರವಾಗಬೇಕು ಅಂದ್ರೆ ಮಹಾವಿಷ್ಣುವಿನ ಆರಾಧನೆ, ಲಕ್ಷ್ಮೀನಾರಾಯಣರ ಆರಾಧನೆ, ಬುಧ ಅಲ್ವಾ, ಆದ್ರಿಂದ ಲಕ್ಷ್ಮೀನಾರಾಯಣ ಹೃದಯ ಹೋಮ. ಗಂಡ ಹೆಂಡತಿ ಜಗಳ ಇದ್ರೆ ಪರಿಹಾರ ಆಗತ್ತೆ, ಮದ್ವೆನೇ ಆಗಿಲ್ಲ ಅಂದ್ರೆ ಮದ್ವೆಗೆ ಅನುಕೂಲ, ಆರ್ಥಿಕ ಬಾಧೆ ಇದ್ರೆ ಪರಿಹಾರ, ದುಡ್ಡು ಕಾಸಿನ ಸಮಸ್ಯೆ. ಲಕ್ಷ್ಮೀನಾರಾಯಣ ಹೃದಯ ಹೋಮ ಅಂದ್ರೇನೆ ಹಂಗೆ. ನಾರಾಯಣ ಹೃದಯ ಮಂತ್ರಗಳು, ಲಕ್ಷ್ಮೀ ಹೃದಯ ಮಂತ್ರಗಳಿಂದ ಕಮಲ ಪುಷ್ಪ, ತಾವರೆ ಹೂನ ಜೇನುತುಪ್ಪದಲ್ಲಿ ಅದ್ದಿ ಹೋಮವನ್ನು ಮಾಡ್ತಕ್ಕಂಥದ್ದು. ಈಗಾಗಲೇ ಆರ್ಡರ್ ಕೊಟ್ಟಿದ್ದೀನಿ, ಸಿಟಿ ಮಾರ್ಕೆಟ್ ಇಂದ ಬರ್ಬೇಕು ಎಲ್ಲ ಕಮಲ ಪುಷ್ಪಗಳು ನಾಳೆ ಬೆಳಗ್ಗೆ ಬರುತ್ತೆ. ಬಂದ್ಮೇಲೆ ಎಲ್ಲ ಹೋಮ ಮಾಡುವಂಥದ್ದು ಅಷ್ಟೇ. ಸೊ ಆದ್ರಿಂದ ಈ ಒಂದು ವಿಶೇಷವಾದಂತಹ ಹೋಮಗಳನ್ನ ನಾಳೆ ದಿವಸ ನಾವೇನ್ ಮಾಡ್ತೀವಿ, ಸಂಕಲ್ಪ ಸೇವೆಗೆ ದಯವಿಟ್ಟು ಸಿಂಹರಾಶಿಯರು ನೋಡ್ತಾ ಇದ್ರಲ್ಲ, ನಿಮ್ಮ ಹೆಸರು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ.
ಬೆಳಗ್ಗೆ ಲೈವಲ್ಲಿ 6:30ರಿಂದ ನಿಮ್ಮ ಹೆಸರು ಸಂಕಲ್ಪ ಮಾಡ್ಬಿಡ್ತೇನೆ ನಾನೇ, ಆಯ್ತಾ? ಹಾಗೂ ಬೆಳಗ್ಗೆ ಒಂದು 10:30ರಿಂದ ಹೋಮಗಳೆಲ್ಲ ಪ್ರಾರಂಭವಾಗುತ್ತೆ. ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಚಾಟಿಂಗ್ ಇದೆ ಕೆಳಗಡೆ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸು ಆನ್ ಇದೆ, ಖಾಲಿ ಹೊಡಿತಾ ಇದೆ ಕಮೆಂಟ್ ಬಾಕ್ಸು. ವಿಡಿಯೋ ನೋಡ್ತಾ ಇದ್ದೀರಾ, ಹತ್ರ ಮಾತಾಡ್ತಿದ್ದೀರಾ, ಸಂತೋಷ. ಜೊತೆಗೆ ಇದನ್ನು ಮಾಡ್ರೆ ಇನ್ನೂ ಸಂತೋಷ ಆಗ್ತಿತ್ತು. ನೀವು ಚಾಟ್ ಬಾಕ್ಸ್ ಅಲ್ಲಿ ನೀವು ಮಾತಾಡ್ತಾ ಇದ್ರ ನನ್ನ ಹತ್ರ, ನಮಗೊಂದು ಖುಷಿ ಅಲ್ವಾ? ನಾಳೆ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಹೆಂಗ್ ಕೊಡ್ಬೇಕು ಗುರುಗಳೇ ಅಂತ ಕೇಳಿದ್ರೆ ಸ್ಕ್ರೀನ್ ಮೇಲೆ ನಿಮಗೆ ಸ್ಕ್ಯಾನರ್ ಕಾಣ್ತಾ ಇದೆ ಅಲ್ವಾ, QR code ಕಾಣ್ತಾ ಇದೆ ಅಲ್ವಾ? ಆ QR code ನ ನಿಮ್ ಫೋನ್ ಪೇ, ಗೂಗಲ್ ಪೇ ಯಾವುದೇ ಆಗ್ಲಿ ಅದರಿಂದ ಸ್ಕ್ಯಾನ್ ಮಾಡ್ಕೊಳ್ಳಿ. 1251 ರೂಪಾಯಿ ಪೇಮೆಂಟ್ ಮಾಡಿ. ಆ ಸ್ಕ್ರೀನ್ ಶಾಟ್, ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ, ನಿಮ್ಮ ವಿಳಾಸ, ಪ್ರಸಾದ ಕಳಿಸ್ಕೊಡ್ಬೇಕಲ್ಲ, ಅದೆಲ್ಲ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತ ನಂಬರ್ 6361335497 ಈ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಬಿಡಿ. ರಾತ್ರೆಲ್ಲ ಬರ್ಕೊಳ್ತಾ ಇರ್ತಾರೆ ಹೆಸರು. ನೀವು ಬರೀ ವಿಚಾರಗಳನ್ನ ವಾಟ್ಸಪ್ ಮಾಡಿದ್ರು ಕೂಡ ಆಗಲ್ಲ. ಬರೇ ನಿಮ್ ಡೀಟೇಲ್ಸ್ ಕೊಟ್ಬಿಟ್ಟು ಫೋನ್ ಪೇ ಮಾಡಿ ಸುಮ್ಮನೆ ಆಗ್ಬಿಟ್ರೆ ಆಗಲ್ಲ. ಫೋನ್ ಪೇ ಸ್ಕ್ರೀನ್ ಶಾಟ್ ಕೂಡ ಕಳ್ಸ್ಕೊಡ್ಬೇಕಾಗತ್ತೆ. ಆಫೀಸಲ್ಲಿರೋರ್ಗೆ ಅದ್ರದ್ದೆಲ್ಲ ಆಕ್ಸೆಸ್ ಇರಲ್ಲ. ನಿಮ್ ಸ್ಕ್ರೀನ್ ಶಾಟ್ ಕಳ್ಸ್ರೆ ನೋಡ್ತಾರೆ, ಬರ್ಕಂತಾರೆ ಅಷ್ಟೇ. ಸೊ ಆದ್ರಿಂದ ಸ್ಕ್ರೀನ್ ಶಾಟ್ ಕಳಿಸಿ ಎಲ್ಲರೂ ಸಹ. ಮಾಲ್ತೇಶ್ ಅವರೇ ನಮಸ್ಕಾರ. ಮಾಲ್ತೇಶ್ ಬಜ್ಜಳ್ಳಿ, ಮಾಲ್ತೇಶ್ ನಮಸ್ಕಾರ. ಮುನಿರಾಜು ವಿ ಅವರೇ ನಮಸ್ಕಾರ. ಮಾಲ್ತೇಶ್ ಬಜ್ಜಳ್ಳಿ ನಮಸ್ಕಾರ. ವಿಶೇಷವಾಗಿ ನಾಳೆಯ ಒಂದು ಹೋಮಗಳಲ್ಲಿ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ನೋಡಿ, ಪಚ್ಚೆ ರತ್ನ ಸಿಂಹರಾಶಿಯವರಿಗೆ ಧನಾಧಿಪತಿ ಬುಧ, ಲಾಭಾಧಿಪತಿ ಬುಧ, ಕುಟುಂಬಾಧಿಪತಿ ಬುಧ. ಸೊ ಪಚ್ಚೆ ರತ್ನವನ್ನ ನೀವು ಇಟ್ಕೊಂಡ್ರೆ ಆರ್ಥಿಕವಾಗಿ, ವ್ಯಾಪಾರದಲ್ಲಿ, ಕೌಟುಂಬಿಕವಾಗಿ ಎಲ್ಲ ಕಡೆ ಸುಖ ಲಾಭ. ಆ ಪಚ್ಚೆ ಬುಧನ ಒಂದು ಹೋಮದಲ್ಲಿ ಎನರ್ಜೈಸ್ ಆಗಿದ್ರೆ, ಸೊ ನಾಳೆ ದಿವಸ ನಾವು 1008 1008 ಸಂಖ್ಯೆಯಲ್ಲಿ ಬುಧಗ್ರಹನಿಗೆ ಹೋಮವನ್ನು ಮಾಡ್ತಾ ಇದ್ದೇವೆ. ಸಹಸ್ರ ಬುಧ ಶಾಂತಿ ಹೋಮ. ಆ ಸಹಸ್ರ ಬುಧ ಶಾಂತಿ ಹೋಮವನ್ನು ಮಾಡಿ ಅದರಲ್ಲಿ ಒರಿಜಿನಲ್ ಪಚ್ಚೆ ಅದರಲ್ಲಿಟ್ಟು ಎನರ್ಜೈಸ್ ಮಾಡಿ ನಿಮಗೆ ನಾವು ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ನಿಮಗೆ ಕಳಿಸ್ಕೊಡುವ ಪಚ್ಚೆ ಸಹಸ್ರ ಬುಧ ಶಾಂತಿಯಲ್ಲಿ, ಆಮೇಲೆ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿಯಲ್ಲಿ, ಲಕ್ಷ್ಮೀನಾರಾಯಣದ ಹೋಮದಲ್ಲಿ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹೋಮದಲ್ಲಿ, ಆಮೇಲೆ ಸಂತಾನ ಗೋಪಾಲಕೃಷ್ಣ ಹೋಮದಲ್ಲಿ ಎಲ್ಲ ಕಡೆ ಎನರ್ಜೈಸ್ ಆಗಿರುತ್ತೆ. ಸಿಂಹರಾಶಿಯವರು ದಯವಿಟ್ಟು, ಯಾಕೆಂದ್ರೆ ಮತ್ತೆ ಪಚ್ಚೆ ನಿಮಗೆ ಒಂದು ಪಚ್ಚೆ ರತ್ನ ತಗೊಬೇಕು ಅಂದ್ರೆ ಸಾವಿರಾರು ರೂಪಾಯಿ ಒಂದು ಕ್ಯಾರೆಟಿಗೆ ಕೇಳ್ತಾರೆ, ಇಡೀ ಕಲ್ಲಿಗಲ್ಲ. ನಾವು 1250 ರೂಪಾಯಿನ ಒಂದು ಸಂಕಲ್ಪ ಸೇವೆಗೆ ಇಡೀ ರತ್ನವನ್ನೇ ಕೊಡ್ತಾ ಇದ್ದೇವೆ. ಅದು 2 ಕ್ಯಾರೆಟ್ ರತ್ನ, 3 ಕ್ಯಾರೆಟ್ ರತ್ನ ನಿಮ್ಮ ಅದೃಷ್ಟ, ಎಷ್ಟಿರುತ್ತಷ್ಟು, ಇಂತಿಷ್ಟೇ ಅಂತಿಲ್ಲ, 2 ಪ್ಲಸ್ ಇರುತ್ತೆ ಸಾಮಾನ್ಯವಾಗಿ. ಸೊ ನಿಮಗೆ ಕಳಿಸ್ಕೊಡ್ತಾ ಇದ್ದೆ. ಸೊ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸವನ್ನ ಸ್ಕ್ರೀನ್ ಮೇಲೆ ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ.
ಬರೇ ರತ್ನ ಅಷ್ಟೇ ಅಲ್ಲ, ಅಭಿಮಂತ್ರಿತವ ರತ್ನ, ಬುಧನ ರತ್ನ. ನೀವೆಲ್ಲರೂ ಅಂಗಡಿಗೆ ಹೋಗಿ ಒಂದು 5-6 ಸಾವಿರ ರೂಪಾಯಿ ಕೊಟ್ಟು ಪಚ್ಚೆ ಉಂಗುರ ಮಾಡಿಸ್ಕೊಂಡ್ಬಿಡ್ತೀರಾ ಅಂತಾನೆ ಅನ್ಕೊಳ್ಳೋಣ, ಆಯ್ತಾ? ಅಂದ್ರೂ ಕೂಡ ಆ ಉಂಗುರನ 1000 ಸಂಖ್ಯೆಯಲ್ಲಿ ಬುಧಗ್ರಹನಿಗೆ ಹೋಮ ಮಾಡಿ, ವೆಂಕಟೇಶ್ವರನಿಗೆ ಹೋಮ ಮಾಡಿ, ಲಕ್ಷ್ಮೀ ವೆಂಕಟೇಶ್ವರನಿಗೆ ಹೋಮ ಮಾಡಿ, ಎಲ್ಲ ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳಿಂದ ಹೋಮ ಮಾಡಿ, ಕಮಲ ಪುಷ್ಪಗಳೆಲ್ಲ ಮಾಡಿ ಅಂದ್ರೆ ಆಗಲ್ಲ. ನಾಳೆ ದಿವಸ ನಾವು ಮಾಡುವಂತ ಹೋಮನ ನಿಮ್ ಸಪ್ರೇಟ್ ನೀವು ಒಬ್ರಿಗೋಸ್ಕರನ ಮಾಡಿಸ್ತೀರಾ ಅಂದ್ರೆ 1 ಲಕ್ಷ ರೂಪಾಯಿ ಇದ್ರೂ ಆಗಲ್ಲ, ಇನ್ನೂ ಜಾಸ್ತಿ ಬೇಕಾಗತ್ತೆ. ಸೊ ಅಂಥ ಒಂದು ಹೋಮವನ್ನ 1251 ರೂಪಾಯಿಗೆ ಮಾಡಿ ನಿಮಗೆ ಜೊತೆಗೆ ಒಂದು ಪಚ್ಚೆ ರತ್ನವನ್ನು ಕೊಟ್ಟು ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ತೇವೆ. ನೋ ಎಕ್ಸ್ಟ್ರಾ ಪೋಸ್ಟಲ್ ಚಾರ್ಜ್, ಪೋಸ್ಟ್ಗೆ ಎಕ್ಸ್ಟ್ರಾ ಚಾರ್ಜ್ ಇಲ್ಲ, ಪಚ್ಚೆಗೆ ಎಕ್ಸ್ಟ್ರಾ ಚಾರ್ಜ್ ಇಲ್ಲ, ಯಾವುದಕ್ಕೂ ಎಕ್ಸ್ಟ್ರಾ ಚಾರ್ಜ್ ಇಲ್ಲ. ಕೈ ಕಟ್ಕೊಳ್ಳೋಕೆ ಒಂದು ಕಂಕಣನೂ ಕೊಡ್ತೇನೆ, ಹಾಗೂ ನಿಮಗೆ ಹಣೆಗೆ ಹಚ್ಕೊಳ್ಳೋಕೆ ಒಂದು ಅರ್ಶಿನ, ನಾಗಾರಾಧನೆ ಅರ್ಶಿನ, ಎಲ್ಲ ಹೋಮಗಳ ಭಸ್ಮ ಮಿಕ್ಸ್ ಆಗಿರುತ್ತೆ. ನೀವು ಡೈಲಿ ಹಣೆಗೆ ಹಚ್ಕೊಂಡ್ರಾಯ್ತು, ಕಂಕಣನ ಕೈ ಕಟ್ಕೊಳ್ಳಿ, ಆ ಪಾಕೆಟ್ನಲ್ಲಿ ಇಟ್ಕೊಳ್ಳಿ, ಆ ಒಂದು ರತ್ನನ ಬಾಕ್ಸ್ ಅಲ್ಲೇ ಕಳಿಸ್ಕೊಡ್ತೇನೆ. ಮಾಲಾ ಎಸ್ ಅವರೇ ನಮಸ್ಕಾರ, ಮಾಲ್ತೇಶ್ ಬಜ್ಜಳ್ಳಿ ನಮಸ್ಕಾರ. ಸೊ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು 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 ನಾಳೆ ಮಧ್ಯಾಹ್ನ ನೀವು ಫೋನ್ ಮಾಡ್ಬಿಟ್ಟು, ಗುರುಗಳೇ ಅದೇನೋ ಪಚ್ಚೆ ಎಲ್ಲ ಇಟ್ಟು ಹೋಮ ಅಂದ್ರಲ್ಲ, ನನಗೆ ನಿನ್ನೆ ಆಗ್ಲಿಲ್ಲ, ಇವತ್ತು ನಾನು ದುಡ್ಡು ಹಾಕ್ಬಿಡ್ತೀನಿ ಕಳ್ಸ್ಕೊಟ್ಬಿಡಿ ಗುರುಗಳೇ ಅಂದ್ರೆ, ನಮ್ಮ ಹತ್ರ ಇದ್ರೂ ಕೂಡ ನಾವು ಕಳ್ಸಲ್ಲ. ಯಾಕೆ ಕಳ್ಸಲ್ಲ ಅಂತಂದ್ರೆ ಅದು ನಿಮ್ಮ ಹೆಸರಲ್ಲಿ ಹೋಮ ಮಾಡಿ ಎನರ್ಜೈಸ್ ಮಾಡಿರೋದಲ್ಲ. ಸೊ ಅದ್ರಿಂದ ಕಳ್ಸಕ್ಕಾಗಲ್ಲ. ಆದ್ರಿಂದ ಈಗ ಕೊಟ್ಕೊಂಡ್ರೆ ನಾಳೆ ಹೋಮ ಮಾಡಿ ನಾಡಿದ್ದು ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ. ಬೆಂಗಳೂರಲ್ಲೇ ಇದ್ರೆ ಬುಧವಾರ ಗುರುವಾರದಲ್ಲಿ ಸಿಗ್ಬೋದು, ಇಲ್ಲ ಔಟ್ ಸ್ಟೇಷನ್ ಆದ್ರೆ ಒಂದೆರಡು ದಿವಸ ಲೇಟ್ ಆಗ್ಬೋದು ಅಲ್ವಾ? ಕರ್ನಾಟಕದಾದ್ಯಂತ ನೀವು ಎಲ್ಲೇ ಇರಿ, ಭಾರತಾದ್ಯಂತ ನೀವು ಎಲ್ಲೇ ಇರಿ, ಅಂಡಮಾನ್ ನಿಕೋಬಾರ್ಗೂ ಕೂಡ ನಾವು ಪ್ರಸಾದ ಕಳ್ಸ್ಕೊಟ್ಟಿದ್ದೇವೆ ನಾವು, ಆಯ್ತಾ? ಸೊ ಏನು ಕಾಶಿಗೆ ಕೂಡ ಪ್ರಸಾದ ಕಳ್ಸ್ಕೊಟ್ಟಿದ್ದೇವೆ ನೋಡಿ, ಎಲ್ಲ ಕಾಶಿಯಿಂದ ಪ್ರಸಾದ ನಮಗೆ ಬರುತ್ತೆ, ನಾವ್ ಇಲ್ಲಿಂದ ವಾಪಸ್ ಕಾಶಿಗೆ ಕಳ್ಸ್ಕೊಟ್ಟಿದ್ದೀವಿ ಹೋಮ ಮಾಡಿ. ಸೊ ಆದ್ರಿಂದ ಎಲ್ಲ ಕಡೆ ಹೋಗುತ್ತೆ. ಕಾಶ್ಮೀರ ಕೂಡ ಕಳ್ಸ್ಕೊಟ್ಟಿದ್ದೀವಿ. ಏನೋ ನಮ್ಮ ಸೈನಿಕರು ಸಂಕಲ್ಪ ಸೇವೆ ಮಾಡಿಸಿ ಪ್ರಸಾದ ಅಲ್ಲಿಗೆ ತರಿಸ್ಕೊಂಡಿದ್ದಾರೆ. ಸೊ ಅದರಿಂದ ಇದೆ ಅದು ಎಲ್ಲರಿಗೂ. ಮಹಾಲಕ್ಷ್ಮಿಯನ್ ನಮಸ್ಕಾರ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತ ನಂಬರ್ಗೆ ವಾಟ್ಸ್ಆಪ್ ಮಾಡ್ಕೊಳ್ಳಿ. ಪೇಮೆಂಟ್ ಮಾಡೋರು 1251 ರೂಪಾಯಿ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತಹ ಸ್ಕ್ಯಾನರ್ ಇದೆ, ಆ ನಂಬರ್, ಆ ಒಂದು QR code ಇದೆ, ಆ ಒಂದು QR ಕೋಡ್ಗೆ ನೀವು ಮಾಡ್ಬೋದು. ಎಂಥದ್ದು ಸ್ಕ್ಯಾನ್ ಮಾಡಿ ಆ ಸ್ಕ್ರೀನ್ ಶಾಟ್ ಕಳ್ಸ್ಕೊಡ್ಬೇಕಾದ್ರೆ ಸ್ಕ್ರೀನ್ ಶಾಟ್ ಅತ್ಯಂತ ಅವಶ್ಯಕವಾಗಿ ಕಳ್ಸ್ಕೊಡ್ಬೇಕಲೇಬೇಕು. ಯಾಕೆ ಅಂತಂದ್ರೆ ಬಹಳಷ್ಟು ಜನ ಸ್ಕ್ರೀನ್ ಏನೋ ಡೀಟೇಲ್ಸ್ ಕಳ್ಸ್ಬಿಡ್ತಾರೆ, ಪೇಮೆಂಟ್ ಮಾಡ್ತಾರೆ, ಬಟ್ ಸ್ಕ್ರೀನ್ ಶಾಟ್ ಹಾಕಲ್ಲ. ಬಹಳಷ್ಟು ಜನ ಏನೂ ಕಳ್ಸಲ್ಲ, ಬರೀ ಪೇಮೆಂಟ್ ಮಾಡಿ ಸುಮ್ಮನೆ ಆಗ್ಬಿಡ್ತಾರೆ. ಒಂದ್ ವಾರ 10 ದಿವಸ ಆದ್ಮೇಲೆ ಎಲ್ಲ ಕಮೆಂಟ್ಸ್ ಹಾಕೋದು, ನಂಗೆ ಪ್ರಸಾದ ಬಂದಿಲ್ಲ, ನಂಗೆ ಪ್ರಸಾದ ಬಂದಿಲ್ಲ, ನೀವು ಮೋಸ ಮಾಡ್ತೀರಾ. ಹೋಮ ಆಗಿದ್ ನೋಡಿರ್ತಾರೆ, ಹೋಗ್ಲಿ ಸಡನ್ ಆಗಿ ಬಂದಿದೀವ ಅದು ಅಲ್ಲ, 6 ವರ್ಷನ 7 ವರ್ಷ ಆಯ್ತು ನಾವು ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಹೋಮ ಮಾಡಕತ್ತಿ, ನಾನು ಯಾಕೆ ಮೋಸ ಮಾಡೋಣ. ಆದ್ರೆ ಒಂದ್ ಕಮೆಂಟ್ ಸಿಟ್ಟಲ್ಲಿ ಹಾಕ್ಬಿಡ್ತಾರೆ, ಯಾವ್ದೋ ಫ್ಲಿಪ್ಕಾರ್ಟ್ ಅಮೆಝಾನ್ ಅಲ್ಲಿ ರಿವ್ಯೂ ಹೊಡೆದಂಗೆ ನಮಗೂ ಒಂದು ಹಾಕ್ಬಿಡ್ತಾರೆ ಇರ್ಲಿ ಅಂತ.
ಇಲ್ಲ, ಅವ್ರು ತಪ್ಪು ಅಂತಲ್ಲ, ಬಟ್ ಕಮ್ಯುನಿಕೇಶನ್ ಗ್ಯಾಪ್ ಆಗಬಹುದು, ಇಲ್ಲ ಅಂತನ್ನಲ್ಲ. ಸೊ ಅದರಿಂದ ವಿಷಯ ಜ್ಞಾನ ಇರಲಿ ಅಂತ ಹೇಳಿದೆ. ಬರೇ ಸ್ಕ್ರೀನ್ ಶಾಟ್ ಹಾಕ್ಬಿಟ್ರು ಆಗಲ್ಲ, ಬರೇ ಡೀಟೇಲ್ಸ್ ಕಳ್ಸ್ರು ಆಗಲ್ಲ. ಏನ್ ಸಂಕಲ್ಪ ಮಾಡಬೇಕು, ನಿಮ್ ಡೀಟೇಲ್ಸ್ ನಮ್ಗೆ ಬೇಕಲ್ವಾ? ಸೊ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ, ನಿಮ್ಮ ರಾಶಿ ಗೊತ್ತಿದ್ರೆ, ನಿಮ್ಮ ಡೀಟೇಲ್ಸ್ ಸಂಕಲ್ಪ ಮಾಡಕ್ಕೆ, ಪ್ರಸಾದ ಕಳ್ಸ್ಕೊಳಕ್ಕೆ ಅಡ್ರೆಸ್ ಬೇಕಲ್ಲ, ಆ ಅಡ್ರೆಸ್ ಜೊತೆಗೆ ಪೇಮೆಂಟ್ ಮಾಡಿರೋದಕ್ಕೆ ಒಂದು ಸ್ಕ್ರೀನ್ ಶಾಟ್ ಇರ್ತದಲ್ಲ, ಆ ಸ್ಕ್ರೀನ್ ಶಾಟ್ ಕಳಿಸ್ಬಿಟ್ರೆ ಅಷ್ಟು ಸಿಂಪಲ್. ಇದನ್ನ ದಯವಿಟ್ಟು ಯಾರ್ಯಾರು ಈಗ ವಿಡಿಯೋ ನೋಡ್ತಾ ಇದ್ದೀರಾ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಿರುವಂತ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಬೆಳಗ್ಗೆ 6:30ರಿಂದ ಸಂಕಲ್ಪ ಸೇವೆ ಶುರುವಾಗುತ್ತೆ. ನಾನೇ ಖುದ್ದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ ಬೆಳಗ್ಗೆ 6:30ಗೆ. ಇನ್ನು ಹೋಮ ಲೈವ್ ಸ್ಟಾರ್ಟ್ ಆಗೋದು 10:30ಯಿಂದ. 10:30ರಿಂದ ಹೋಮ, 6:30ರಿಂದ ಲೈವ್, ಆಯ್ತಾ? ಸೊ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಹಾಗೂ ಪೇಮೆಂಟ್ ಮಾಡೋದು ಫೋನ್ ಪೇ, ಗೂಗಲ್ ಪೇ ಯಾವ್ದು ಬೇಕಾದ್ರೂ ಮಾಡ್ಬೋದು. ನಂಬರು ಸ್ಕ್ರೀನ್ ಮೇಲೆ ಅಂತ ನಂಬರೇನೆ. ಅದಾಗಿಲ್ಲ ಅಂದ್ರೆ ಸ್ಕ್ಯಾನರ್ ಇದೆ, QR code ಇದೆ, ಸ್ಕ್ಯಾನ್ ಮಾಡ್ಕೊಳ್ಳಿ ಆರಾಮಾಗಿ. ಇದೊಂದು ಪಾಸ್ ಮಾಡ್ಕೊಳ್ಳಿ, ಬೇರೆ ಒಂದು ಮೊಬೈಲಿಂದ ಸ್ಕ್ಯಾನ್ ಮಾಡ್ಕೊಳ್ಳಿ, ಅಥವಾ ಇದು ಸ್ಕ್ರೀನ್ ಶಾಟ್ ತಕ್ಕೊಳ್ಳಿ, ಹಿಂಗೆ ಏನೋ ಇಟ್ಕೊಂಡು ಬೇಕಾದ್ರೆ ಪೇಮೆಂಟ್ ಮಾಡ್ಬೋದು. ಸೊ ಆದ್ರಿಂದ ದಯವಿಟ್ಟು ಬೇಗ ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡಿಬಿಡಿ, ಎಲ್ಲರಿಗೂ ಗೊತ್ತಾಗ್ಲಿ. ಬೆಳಗ್ಗೆ ಹೋಮಕ್ಕೆ ಸಂಕಲ್ಪ ಸೇವೆ ಕೊಡೋರಿಗೆಲ್ಲ ಅನುಕೂಲ ಆಗಲಿ, ಆಯ್ತಲ್ವಾ? ಸ್ಕ್ಯಾನರು ಆ ಒಂದು ಇದ್ರ ಮೇಲೆ ಕಾಣ್ತಾ ಇದೆ ನಿಮಗೆ ಸ್ಕ್ಯಾನರು. ಸ್ಕ್ರೀನ್ ಶಾಟ್ ತಕ್ಕೊಳ್ಳಿ ಈ ಸ್ಕ್ಯಾನರ್ದು. ನಿಮ್ಗೇನು ಕಾಣಿಸ್ತಾ ಇದೆಯಲ್ಲ ಸ್ಕ್ಯಾನರ್ದು, ಸ್ಕ್ರೀನ್ ಶಾಟ್ ತಕ್ಕೊಂಡು ಪೇಮೆಂಟ್ ಮಾಡ್ಬೋದು. ಸಂಕಲ್ಪ ಸೇವಾ, ಶ್ರೀ ಸಂಕಲ್ಪ ಸೇವಾ, ನನ್ನ ಹೆಸರು ಬರುತ್ತೆ ಅದ್ರಲ್ಲಿ, ಬ್ಯಾಂಕಿಂಗ್ ನೇಮು, ತೊಂದರೆ ಇಲ್ಲ, ವಿಠಲ್ ಭಟ್ ಅಂತ. ಸೊ ನಾಳೆ ದಿವಸ ಹೋಮದಲ್ಲಿ ಈ ಸಂಕಲ್ಪ ಸೇವೆಗೆ ಹೆಸರು ಯಾರು ಕೊಡ್ತಿರಲ್ಲ, ಈಗ ರಾತ್ರಿ ಎಲ್ಲ ಬರ್ಕೊಂಡಿರ್ತಾರೆ ಅವರು. ನೀವು ಸ್ಕ್ರೀನ್ ಶಾಟ್ ಕಳ್ಸರೆ ಖಂಡಿತವಾಗಿ ನಿಮ್ಮ ಹೆಸರು ಡೀಟೇಲ್ಸ್ ಬರ್ಕೊಳ್ತಾರೆ. ಬರ್ಕೊಂಡು ನಂತರ ನಾಳೆ ಬೆಳಗ್ಗೆ ನಾನೇ ಖುದ್ದು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಹಾಗೂ ಇದೊಂದು ಸ್ಕ್ರೀನ್ ಶಾಟ್ ಇದೆಲ್ಲದನ್ನೂ ಸಹ ನಮ್ಮ ಆಫೀಸ್ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ, ಆಯ್ತಲ್ವಾ? ಮತ್ತೆ ಏನಾದ್ರು ಪ್ರಶ್ನೆಗಳಿದ್ರೆ ಖಂಡಿತವಾಗಿ ಕೇಳ್ಬೋದು. ಸಿಂಹರಾಶಿಯವರು ಏನು ಪ್ರಶ್ನೆಗಳಿಲ್ಲ ಅಂತ ಅನ್ಕೊಂಡಿದ್ದೇನೆ. ಸೊ ಬೆಳಗ್ಗೆ, ಈಗ ರಾತ್ರಿ 10:30 ಆಯ್ತು, ಎಲ್ಲರೂ ಸಹ ಬೆಳಗ್ಗೆ ಎದ್ದು ಕೆಲಸಗಳಿಗೆ ಹೋಗ್ಬೇಕು, ಜಾಬ್ಗಳಿಗೆ ಹೋಗ್ಬೇಕು, ಇಲ್ಲ ಅನ್ನಲ್ಲ. ನಮ್ಮ ಕಾನ್ಸೆಪ್ಟೇ ಆ ಥರ. ನಿಮ್ಮ ಜಾಬ್ಗೆ ನೀವು ಹೋಗಿ, ನಿಮ್ಮ ಬಿಸ್ನೆಸ್, ನಿಮ್ಮ ಅಂಗಡಿ, ನಿಮ್ಮ ಪಾಡಿ ನೀವು ಮಾಡ್ತಾ ಇರಿ. ಬಟ್ ಸಮಯ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು 6 ಗಂಟೆಗೆ ಮೊಬೈಲ್ ಆನ್ ಮಾಡ್ಕೊಂಡ, 6:30ಗೆ 6:45ಗೆ ಮೊಬೈಲ್ ಆನ್ ಮಾಡ್ಕೊಂಡ, ಲೈವಲ್ಲಿ ಹೆಸರು ಸಂಕಲ್ಪ ಆಗೋದು ನೋಡುದಾ, ನಾನು ಸಂಕಲ್ಪ ಸೇವೆ ಹೇಳ್ಕೊಡ್ತೀನಿ ಅದನ್ನ ರೀತಿಯಲ್ಲಿ ಹೇಳ್ಕೊಂಡ, ಪ್ರಾರ್ಥನೆ ಮಾಡ್ಕೊಂಡ, ಕಟ್. ನೆಕ್ಸ್ಟ್ 10:30ಗೆ ನಿಮ್ಮ ಪಾಡಿ ನೀವೆಲ್ಲೋ ಆಫೀಸಲ್ಲೆಲ್ಲೋ ಇದ್ದೀರಾ, ಮೊಬೈಲ್ ಆನ್ ಮಾಡ್ಕೊಂಡು ಒಂದ್ಸಲ ಕೈ ಮುಗಿದ್ಬಿಡಿ. ಸಾಧ್ಯವಾದ್ರೆ ಮೊಬೈಲ್ ನೋಡ್ತಾ ಇರಿ, ಸಾಧ್ಯವಾಗ್ಲಿಲ್ವಾ ಬಿಸಿ ಇದ್ದೀರಾ ನೋ ಪ್ರಾಬ್ಲಮ್, ಒಂದ್ಸಲ ದರ್ಶನ ಮಾಡ್ಕೊಳ್ಳಿ ಲೈವಲ್ಲಿ. ಸೊ ನಿಮ್ಮ ಕೆಲಸ ನಿಮ್ಮ ಉದ್ಯೋಗಕ್ಕೆ ಡಿಸ್ಟರ್ಬ್ ಇಲ್ಲ, ನಿಮಗೆ ಮಾಡುವ ಪುಣ್ಯ ಸಂಪಾದನೆಯಲ್ಲಿ ನಿಮಗೆ ಡಿಸ್ಟರ್ಬ್ ಇಲ್ಲ, ನಿಮ್ಮ ಪಾಡು ನಿಮಗೆ ಪುಣ್ಯ ಆಗ್ತದೆ. ಪ್ರಸಾದ ನಾಡಿದ್ದು ಬೆಳಗ್ಗೆ, ಅಂದ್ರೆ ಸೋಮವಾರ ಬೆಳಗ್ಗೆ ಅಲ್ಲ, ಮಂಗಳವಾರ ಬೆಳಗ್ಗೆ ನಾವು ಪ್ರಸಾದನೆಲ್ಲ ಡಿಸ್ಪ್ಯಾಚ್ ಮಾಡಿಬಿಡ್ತೇವೆ. ಬೆಳಗ್ಗೆ ಹೋಮ ಆಗ್ತದೆ, ರಾತ್ರಿ ಪ್ಯಾಕಿಂಗ್ ಆಗ್ತದೆ, ಮರುದಿನ ಬೆಳಗ್ಗೆ ಇಲ್ಲಿಂದ ಕಳಿಸ್ಕೊಡ್ತೇವೆ.
ನಾವು ಒನ್ ಡೇ ಡೆಲಿವರಿ ಕೊಡೋಕ್ಕಾಗಲ್ಲ, ಆದರೆ ಆದಷ್ಟು ಬೇಗ ಅಂತೂ ಮಾಡ್ತಾ ಇದ್ದೇವೆ. ಈಗ ಅಮೆಜಾನ್, ಫ್ಲಿಪ್ಕಾರ್ಟ್ ಆದ್ರೂ ಕೂಡ ಆಗಲ್ಲ, ಯಾಕೆಂದ್ರೆ ಕುದೀತಾ ಇರುತ್ತೆ, ಇದು ಬೆಂಕಿ ಸುಡ್ತಾ ಇರುತ್ತೆ, ಅದು ಕೈ ಹಾಕಕ್ಕಾಗಲ್ಲ ಅಲ್ವಾ? ಸೊ ಅದು ಸಮಾಧಾನ ಆಗ್ಬೇಕು, ಮಧ್ಯರಾತ್ರಿ ಆಗತ್ತೆ. ಆಮೇಲೆ ನಿಮ್ದೆಲ್ಲ ಹೆಸರು ಬರ್ಕೋಬೇಕು, ಮರುದಿನ ಬೆಳಗ್ಗೆ ಎದ್ದು ನಾವು ಸ್ಪೀಡ್ ಪೋಸ್ಟಲ್ಲಿ ಕಳ್ಸ್ಬೇಕು. ಸೊ ಮಂಗಳವಾರ ಸ್ಪೀಡ್ ಪೋಸ್ಟಲ್ಲಿ ಕಳ್ಸ್ಕೊಡ್ತೇವೆ ನಾವು. ಇನ್ ಬೆಂಗಳೂರು ಒಳಗಡೆ ಇರೋರಿಗೆಲ್ಲ ಸಾಮಾನ್ಯವಾಗಿ ಒನ್ ಡೇ ಡೆಲಿವರಿ ಆಗ್ಬಿಡುತ್ತೆ. ನಾವು ನೆಲಮಂಗಲದಿಂದ ಕಳ್ಸೋದಲ್ವಾ, ಒನ್ ಡೇ ಡೆಲಿವರಿ ಆಗತ್ತೆ, ನೋಡ್ಬೇಕು. ಇರ್ಲಿ, ನಮ್ಮ ಸಂಕಲ್ಪ ಸೇವೆಗೆ ಹೆಸರು ಕೊಡೋರೆಲ್ಲ ಬೇಗ ಬೇಗ ನಿಮ್ಮ ವಿವರಗಳನ್ನೆಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6:30ಗೆ ಮತ್ತೆ ಪುನಃ ಭೇಟಿ ಆಗ್ತೇನೆ. ಈಗ ಸ್ಕ್ರೀನ್ ಮೇಲೆ ನಮ್ಮ ಸ್ಕ್ಯಾನರ್ ಬರ್ತದೆ, ಒಂದೆರಡು ನಿಮಿಷ ಸ್ಕ್ಯಾನರ್ ನಿಂತ್ಕೊಳ್ತದೆ, ಅದನ್ನ ಸ್ಕ್ರೀನ್ ಶಾಟ್ ತಕೊಂಡು ಪೇಮೆಂಟ್ ಮಾಡ್ಬೋದು. 1251 ರೂಪಾಯಿ, ಒಂದು ಪಚ್ಚೆ ರತ್ನ, ಒಂದು ಕಂಕಣ ದಾರ, ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ. ನಾಳೆ ಬೆಳಗ್ಗೆ 6:30ಗೆ ಸಂಕಲ್ಪ ಸೇವೆ ಇರುತ್ತೆ. 10:30 ಮೇಲೆ ಹೋಮಗಳು ಶುರುವಾಗುತ್ತೆ. ನವಗ್ರಹ ಶಾಂತಿ ಹೋಮ, ಗುರು ಶಾಂತಿ, ಶನಿ ಶಾಂತಿ, ಲಕ್ಷ್ಮೀನಾರಾಯಣ ಹೃದಯ ಹೋಮ, ತಾವರೆ ಹೂವನ ಜೇನುತುಪ್ಪದಲ್ಲಿ ಅದ್ದಿ ಹೋಮ ಮಾಡ್ತೀವಿ. ಲಕ್ಷ್ಮೀನಾರಾಯಣ ಹೃದಯ ಹೋಮ, ಲಕ್ಷ್ಮೀ ವೆಂಕಟೇಶ್ವರ ಹೋಮ, ಆಮೇಲೆ ಸಹಸ್ರ ಬುಧ ಶಾಂತಿ, 1000 ಸಂಖ್ಯೆಯಲ್ಲಿ ಬುಧ ಗ್ರಹನಿಗೆ ಹೋಮ ಆಗ್ತದೆ. ಆಮೇಲೆ ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಇಷ್ಟು ಕಾರ್ಯಕ್ರಮಗಳು ನಿಮಗೆ ನಾಳೆ ಬೆಳಗ್ಗೆ 10:30 ಶುರುವಾಗಿ ಕಂಟಿನ್ಯೂಸ್ 3 ಅವರ್ 4 ಅವರ್ ಇರುತ್ತೆ, ಆಯ್ತಾ? ಸೊ ಖಂಡಿತ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈಗ ಸ್ಕ್ರೀನ್ ಮೇಲೆ ನಿಮಗೆ ನಮ್ಮ ಸ್ಕ್ಯಾನರ್ ಕಾಣ್ತದೆ, QR code ಕಾಣ್ತದೆ, ಸ್ಕ್ಯಾನ್ ಮಾಡಿಕೊಂಡು ಆಮೇಲೆ ನಿಮ್ಮ ಪೇಮೆಂಟ್ ಮುಗಿಸಿ ಆ ಸ್ಕ್ರೀನ್ ಶಾಟನ್ನು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ ನಮ್ಮ ಆಫೀಸ್ ನಂಬರ್ಗೆ ವಾಟ್ಸಪ್ ಮಾಡಿಕೊಂಡ್ರೆ ಅವರ ಹೆಸರು ಬರ್ಕೊಳ್ತಾರೆ. ಖಂಡಿತವಾಗಿ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.